Hello friends, welcome to Information Tube. ಇವತ್ತು PF balance ಹೆಂಗೆ ಚೆಕ್ ಮಾಡೋದು ಅಂತ ನೋಡೋಣ, ಓಕೆನಾ? ಫಸ್ಟು ಇಲ್ಲಿ PF ಅಂತ ಚೆಕ್ ಮಾಡಿ. PF official ವೆಬ್ಸೈಟಿಗೆ ಹೋಗುತ್ತೆ. ಇಲ್ಲ ಶಾರ್ಟ್ ಲಿಸ್ಟಲ್ಲಿ ಬಂದಿದೆ ನೋಡಿ. ಒಂದು ನಿಮಿಷ, ಡೆಸ್ಕ್ಟಾಪ್ ಸೈಟ್ ಆಫ್ ಮಾಡ್ಕೋತೀನಿ. ಮೆಂಬರ್ ಪಾಸ್ಬುಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಓಪನ್ ಆಯಿತು. ನಿಮ್ಮದು UAN number entry ಮಾಡಿ. ಸಾರಿ, ನಮ್ಮ ಪಾಸ್ವರ್ಡ್ ಯಾಕೆ ಎಂಟ್ರಿ ಮಾಡ್ತಾಯಿನಿ, ಮಿಸ್ ಆಯಿತು ನೋಡಲ್ಲ. ನೆಕ್ಸ್ಟ್ ನಿಮ್ಮ ಪಾಸ್ವರ್ಡ್ ಹಾಕಿ. ಪಾಸ್ವರ್ಡು ಮತ್ತು ಅಕೌಂಟ್ ಕ್ರಿಯೇಷನ್ ಹೆಂಗೆ ಅಂತ ನಾನು ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅದು ಸರ್ವರ್ ನಂದ್ರಲ್ಲಿ ಕರೆಕ್ಟಾಗಿ ವರ್ಕ್ ಆಗಲ್ಲ, ಅದಕ್ಕೆ ತೋರಿಸಿಲ್ಲ. ಇನ್ನೊಂದು ಟೈಮ್ ತೋರಿಸ್ತೀನಿ ನಿಮಗೆ. ಕ್ಯಾಪ್ಚ ಎಂಟ್ರಿ ಮಾಡಿ. ಕ್ಯಾಪ್ಚ ಎಂಟ್ರಿ ಮಾಡಿ ಸೈನ್ ಇನ್ ಕೊಡಿ. ಸೈನ್ ಇನ್ ಆಗ್ತಾಯಿದೆ. ಓಕೆ, ಹೋಮ್ ವಿಂಡೋ ಓಪನ್ ಆಯ್ತು. ಇವಾಗ ನಾನು ಕೆಲಸ ಮಾಡ್ತಾಯಿದ್ದೆ. ಪ್ರೆಸೆಂಟಲ್ಲಿ ವರ್ಕ್ ಮಾಡ್ತಾಯಿರೋ ಅಂತ ಇಲ್ಲಿ ತೋರಿಸುತ್ತೆ, ಓಕೆನಾ? ನಾನು ಯಾವಾಗ ಜಾಯ್ನ್ ಆದೆ ಕೆಲಸಕ್ಕೆ, ಎಷ್ಟು ಮಂತ್ ಎಕ್ಸ್ಪೀರಿಯೆನ್ಸ್ ಇದೆ ಟೋಟಲ್ಲು ಎಲ್ಲ ತೋರಿಸುತ್ತೆ ನೋಡಿ. ಬ್ಯಾಲೆನ್ಸ್ ಎಷ್ಟಿದೆ ಅಂತ. ಮೂರು ಕಂಪ್ನಿದು ವರ್ಕ್ ಮಾಡಿದ್ದೆ, ಮೂರರಲ್ಲಿ ಇಷ್ಟಿದೆ, ಯಾವ್ಯಾವುದ್ರಲ್ಲಿ ಎಷ್ಟಿದೆ ಅಂತ ತೋರಿಸ್ತೀನಿ ತಡೀರಿ. ವ್ಯೂ ಪಾಸ್ಟ್ ಸರ್ವಿಸ್ ಹಿಸ್ಟ್ರಿ ಅಂತ ಹೊಡೀರಿ, ಚೆಕ್ ಮಾಡಿ ತೋರಿಸುತ್ತೆ. ನೋಡಿ, ಮುತ್ತೂಟ್ ಫೈನಾನ್ಸಲ್ಲಿ ವರ್ಕ್ ಮಾಡಿದ್ದೆ. ಮುತ್ತೂಟ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ಅಂತ ಇದೆ ನೋಡಿ. ಅಸೈನ್ ಜಾಬಲ್ಲಿ ವರ್ಕ್ ಮಾಡಿದ್ದೆ ಆ್ಯಂಡ್ ಇನೋವಾ ಸೋರ್ಸಲ್ಲಿ ವರ್ಕ್ ಮಾಡಿದ್ದೆ, ಆಯಿತಾ? ಇಲ್ಲಿ ಹೋಗಿ ಪಾಸ್ಬುಕ್ಕಲ್ಲಿ ಚೆಕ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ನನ್ನ ಮೂರು ಅಕೌಂಟ್ ಇದೆ. ಮೆಂಬರ್ ID ಅಂದರೆ ನೀವು ವರ್ಕ್ ಮಾಡ್ತೀರಲ್ಲ, ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ID ಕೊಡ್ತಾರೆ. ಇವಾಗ ಸಪೋಸ್ ನೀವು ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ರೆ ಅದಕ್ಕೆ ಒಂದು ID ಇರುತ್ತೆ, ಇನ್ನೊಂದು ಕಂಪ್ನಿ ಚೇಂಜ್ ಮಾಡಿದ್ರೆ ಅದಕ್ಕೊಂದು ID ಇರುತ್ತೆ. ಈ ಮೂರು ಒಟ್ಟಾಗಿ ಒಂದೇ ಮೇಂಟೈನ್ ಮಾಡ್ಬೋದು, ಬಟ್ ನಾವು ಮಾಡಿ ಇದು ಮಾಡಿಲ್ಲ. ನೋಡಿ, ಅಮೌಂಟ್ ಇಷ್ಟಿದೆ, ಇನ್ನೆರಡರಲ್ಲೂ ಏನು ಝೀರೋ ಇದೆ ಅನಿಸುತ್ತೆ.
ಓಪನ್ ಆಗ್ತಿದೆ. ಇನ್ನೊಂದ್ರಲ್ಲಿ 0 ಇದೆ. ಇದರಲ್ಲೂ ಚಿಲ್ಲರೆ ಏನೋ ಇರಬೇಕು ಅಮೌಂಟು ಸಮಥಿಂಗ್ ಏನೋ. ಎಲ್ಲ ಕ್ಲೈಮ್ ಮಾಡ್ಕೊಂಬಿಟ್ಟಿದ್ದೀನಿ. 458 ಇದೆ. ಪಾಸ್ಬುಕ್ ನೋಡಿದ್ರಲ್ಲ, ನಾವು ಕ್ಲೈಮ್ ಮಾಡಿರೋದು ಹೆಂಗೆ ಶೋ ಆಗುತ್ತೆ ಅಂತ ತೋರಿಸ್ತೀನಿ ತಡೀರಿ. ಕ್ಲೈಮ್ಸಿಗೆ ಕ್ಲಿಕ್ ಮಾಡಿ ನೋಡಿ, ನಿಮ್ದೆಲ್ಲರೂ ಪೆಂಡಿಂಗ್ ಇದ್ದರೆ ಇಲ್ಲಿ ತೋರಿಸುತ್ತೆ. ಪೆಂಡಿಂಗ್ ಕ್ಲೈಮ್ಸ್ ಅಂತ ಇದೆ ಎಲ್ಲ ಇಲ್ಲಿ ತೋರಿಸುತ್ತೆ. ಸೆಟಲ್ಡ್, ನಿಮ್ಮ ಕ್ಲೈಮು ಯಾವಾಗ ಸೆಟಲ್ಡ್ ಇದ್ದಾವೆ ಅಂತ ತೋರಿಸುತ್ತೆ ನೋಡಿ. ನಾವು ಅಪ್ಲೈ ಮಾಡಿರೋ ಡೇಟ್ ಇದು, ಅಪ್ರೂವ್ಡ್ ಡೇಟ್ ಇದು, ಇವೆಲ್ಲ ಸೆಟಲ್ ಆಗಿರೋದು. ಇಷ್ಟು ಅಮೌಂಟು ಸೆಟಲ್ ಆಗಿದೆ ನಮ್ಮದು. ನಮ್ಮದೇನು ಜಾಸ್ತಿ ಇರಲ್ಲ. ಸಪೋಸ್ ಏನಾದ್ರು ಮಿಸ್ಟೇಕ್ ಮಾಡಿ ರಿಜೆಕ್ಟ್ ಆಗಿದ್ದರೆ ಇಲ್ಲೇ ತೋರಿಸುತ್ತೆ ನೋಡಿ. ಅಲ್ಲಿ ರೀಸನ್ನು ಬಂದಿರುತ್ತೆ ನೋಡಿ, not eligible to claim due to insufficient member service, not eligible insufficient service. ಅಲ್ಲ ರೀಸನ್ ಇದೆ, ಏನಾದ್ರು ರಿಜೆಕ್ಟ್ ಆದರೆ ರೀಸನ್ನು ತೋರಿಸುತ್ತೆ. ನಾವು ಸರ್ವಿಸ್ ಹಿಸ್ಟ್ರಿ ನೋಡಿದ್ರೆ ಇಲ್ಲಿ ತೋರಿಸುತ್ತೆ ಸರ್ವಿಸ್ ಹಿಸ್ಟ್ರಿ. ಸರ್ವಿಸ್ ಹಿಸ್ಟ್ರಿ ತೋರಿಸಿದ್ನಲ್ಲ ಫಸ್ಟ್ ಸ್ಟಾರ್ಟಿಂಗೆ ಹೋಮ್ ಪೇಜಲ್ಲೇ ತೋರಿಸುತ್ತೆ ಅದು. ನೆಕ್ಸ್ಟ್ ಕ್ಯಾಲ್ಕುಲೇಟರ್. ಸರ್ವಿಸ್ ಹಿಸ್ಟ್ರಿಲಿ ಇನ್ನೇನು ತೋರಿಸಲ್ಲ, ಅದೇ ಎಷ್ಟು ಡೇಸ್ ವರ್ಕ್ ಮಾಡಿದ್ದೀರಾ ಅಂತ ಎಲ್ಲ ತೋರಿಸುತ್ತೆ. EPF calculator ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ದು ಯಾವ್ದು ID ಇದೆ ನೋಡಿ, ಅದನ್ನು ID ಹಾಕಿ ಬೇಕಾದರೆ ಚೆಕ್ ಮಾಡ್ಬೋದು. ನಿಮಗೆ ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ ಎಷ್ಟು, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಎಷ್ಟು ಎಲ್ಲ ತೋರಿಸುತ್ತೆ. ನೋಡಿ ತೋರಿಸ್ತಿದೆ ನಂದು. ಪೆನ್ಷನ್ ಕ್ಯಾಲ್ಕುಲೇಟರ್ ಅಂತ ಇದೆ, ನಮ್ಮದೇನು ಪೆನ್ಷನ್ ಇಲ್ಲ. ನಿಮಿಷ ನಿಮಿಷ, ಪೆನ್ಷನ್ ಓಪನ್ ಆಗಲಿಲ್ಲ ನೋಡಿ. ಪೆನ್ಷನ್ ಕ್ಯಾಲ್ಕುಲೇಟ್ರಲ್ಲಿ ಎಷ್ಟಿದೆ, ಮೂರು ಐಡಿನೂ ತೋರಿಸ್ತೀನಿ. ಏನೋ ರೂಲ್ಸ್ ಇದೆ, ನನಗೂ ಗೊತ್ತಿಲ್ಲ ಪೆನ್ಷನ್ ತಗೊಳ್ಳೋಕ್ಕೆ, ಹೇಳ್ತೀನಿ ನೆಕ್ಸ್ಟ್ ಟೈಮ್. ಓಕೆನಾ? ಇಷ್ಟೇ ಇರೋದು, ಇನ್ನೇನಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿಗೆ ವಿಡಿಯೋ ನೋಡೋಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.